ಈ ಪ್ರಕರಣದಲ್ಲಿ ಯಾವುದೇ ರಾಜಕಾರಣಿಗಳು ಈ ಕಡೆ ತಲೆ ಹಾಕಲೇ ಇರುವಂತದ್ದು ನೀತಿಗೆಟ್ಟು ನಾಚಿಕೆಟ್ಟು ರಾಜಕಾರಣಿಗಳು ಬಳೆ ಮಾಡ್ತಾ ಇದ್ದಾರೆ ಅನ್ನೋದು ಈ ನಾಡಿನೊಳಗಿರ್ತಕ್ಕಂಥ ಶ್ರೀಮಂತರಿಗೆ ರಾಜಕೀಯ ನಾಯಕರಿಗೆ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಇದ್ರೆ ಈ ಕೂಡಲೇ ಪರಿಸ್ಥಿತಿ ಅಂತವ್ರ ಕುಟುಂಬಕ್ಕೆ ನೆರವನ್ನು ಒದಗಿಸಬೇಕು ಅಂತ ಏನ ಹಿರೇಮಂಡಲ ಪ್ರಕರಣವನ್ನ ಎಷ್ಟು ಎತ್ತರಕ್ಕೊಯ್ದರು ಅಂತಂದ್ರೆ ನಿಮ್ಗೆಲ್ಲ ಗೊತ್ತು ಶೀಘ್ರದೊಳಗೆ ಎರಡೂ ಪಾಪಿಗಳಿಗೆ ಏಕಕಾಲಕ ಮರಣ ದಂಡನೆಯನ್ನ ಮಾಡುವಂತಹ ಒಂದು ಕಾನೂನು ಬರಲೇಬೇಕು ಅನ್ನುವ ಯಾರಿಗೆ ಹೇಳ್ಕೋಬೇಕು ಈ ನೋವನ್ನು ಅನ್ನುವಂತಹ ಪರಿಸ್ಥಿತಿ ಬಹುಶಃ ನಿರ್ಮಾಣ ಆಗಿದೆ ಈ ಕಡೆ ಯಾವುದೂ ಕೂಡ ಸರ್ಕಾರನು ಗಮನ ಹರಿಸ್ತಾ ಇಲ್ಲ ಬಹಳಷ್ಟು ಹಿಂದೂ ಮಹಿಳೆ ರಕ್ಷಣೆ ಆಗ್ಬೇಕು ಭಾರತದ ಮಹಿಳೆ ರಕ್ಷಣೆ ಆಗ್ಬೇಕು ಇವೆಲ್ಲ ಭಾಷಣಗಳು ಕೇವಲ ಬೇಡಿಕೆಗೆ ಮೀಸಲಾಗ್ತಾ ಇದ್ದಾವೆ ಅದನ್ನು ಅಲಕ್ಷ್ಯ ಮಾಡೋದಾದ್ರೆ ಪೊಲೀಸ್ ಇಲಾಖೆ ಹಾಕ್ಬೇಕು ಅಂತ ಹೋರಾಟವನ್ನ ಹತ್ತಿಕ್ಕಲಿಕ್ಕೆ ಮಾತ್ರ ಪೊಲೀಸ್ ಇಲಾಖೆ ಅನ್ಯಾಯವನ್ನು ಹತ್ತಿಕ್ಕಲಿಕ್ಕೆ ಪೊಲೀಸ್ ಇಲಾಖೆ ಇಲ್ಲ ಅನ್ನುವಂತಹ ಕಾರ್ಯಕ್ರಮದ ಹೋರಾಟದ ವೇದಿಕೆಯಲ್ಲಿ ಪಾಲ್ಗೊಂಡಿರುವಂತಹ ಅಂಬಿಗರ ಸಮಾಜದ ಗುರುಪೀಠವಾಗಿರುವಂತಹ ನರಸೀಪುರದ ಅಂಬಿಗರ ಚೌಡಯ್ಯ ಪೀಠದ ಪೂಜ್ಯರನ್ನ ಮೊದಲು ಮಾಡಿಕೊಂಡು ಉಳಿದೆಲ್ಲ ಪೂಜೆಯಲ್ಲಿ ಶರಣೆಂದು ಮಹಾಜನಗಳೇ ಮಾತೆಯೇ ವರದಿಗಾರರೇ ನನ್ನ ಕುಟುಂಬಸ್ಥರೇ ಬಂಧುಗಳೇ ಬಹುಶಃ ಒಂದು ತಿಂಗಳದಲ್ಲಿ ಎರಡು ಇಂತಹ ಅಮಾನುಷ್ಯ ಘಟನೆಗಳು ಅಂತಂದ್ರೆ ಬಹುಶಃ ಸಮಾಜ ಮತ್ತು ಕಾನೂನು ಮತ್ತು ಧಾರ್ಮಿಕ ವ್ಯವಸ್ಥೆ ತಲೆ ತಗ್ಗಿಸುವಂತಹ ಕೆಟ್ಟ ಪರಿಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗಿದೆ ಇವತ್ತಿನ ದಿವಸ ಎಲ್ಲರೂ ತಮ್ಮ ನೋವನ್ನು ತೋಡ್ಕೊಳ್ತಾ ಇದ್ದೇವೆ ಇಷ್ಟೊಂದು ಕೆಟ್ಟ ಬಿಸಿಲಿನಲ್ಲಿ ಇಷ್ಟೆಲ್ಲ ಜನಗಳು ನಿಲ್ಲಬೇಕಾದ್ರೆ ಇದಕ್ಕೆ ಯಾರ ಕಾರಣ ಅಂತಂದ್ರೆ ಕಾನೂನಿನ ಭಯ ಇಲ್ಲದೇ ಇಂಥ ಕೆಟ್ಟ ಪರಿಸ್ಥಿತಿಗೆ ಕಾರಣನೇ ಹೊರತಾಗಿ ಬೇರೆ ಯಾವುದೂ ಅಲ್ಲ ಅನ್ನುವಂಥದ್ದನ್ನು ಹೇಳಬೇಕಾಗ್ತದೆ ಎಲ್ಲಿಯವರಿಗೆ ಕಾನೂನಿನ ಭಯ ಅಂತಕ್ಕಂಥದ್ದು ಸರ್ಕಾರದ ಭಯ ಅಂತಕ್ಕಂಥದ್ದು ಸಮಾಜದ ಭಯ ಅಂತಕ್ಕಂಥದ್ದು ಇಲ್ದಂಗೆ ಆಗ್ತದೋ ಘಟನೆಗಳು ನಡೀತಾನೆ ಇರ್ತವೆ ಒಂದು ಭಯಾನಕವಾಗಿರುವಂತಹ ಪ್ರಸಂಗ ನೇಹಾ ಹಿರೇಮಠಳ ಹತ್ಯೆ ಅದು ಇನ್ನೂ ಮರುವಾಗಿಲ್ಲ ಅನ್ನುವಷ್ಟರೊಳಗನ ಅಂಜಲಿ ಹತ್ಯೆ ಆಗುತ್ತದೆ ಅಂತಂದರೆ ಯಾರಿಗೆ ಹೇಳ್ಕೋಬೇಕು ಈ ನೋವನ್ನು ಅನ್ನುವಂಥ ಪರಿಸ್ಥಿತಿ ಬಹುಶಃ ನಿರ್ಮಾಣ ಆಗಿದೆ ನೇಹಾ ಹಿರೇಮಠಳ ಪ್ರಕರಣವನ್ನು ಎಷ್ಟು ಒಯ್ದರು ಅಂತಂದರೆ ನಿಮಗೆಲ್ಲ ಗೊತ್ತು ಈ ಪ್ರಕರಣದಲ್ಲಿ ಯಾವುದೇ ರಾಜಕಾರಣಿಗಳು ಈ ಕಡೆ ತಲೆ ಹಾಕದೇ ಇರುವಂತಹದ್ದು ನೀತಿಗೆಟ್ಟು ನಾಚಿಕೆಟ್ಟು ರಾಜಕಾರಣಿಗಳು ಬಾಳೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕ ಬಹುಶಃ ಅಂಜಲಿಯ ಒಂದು ಪ್ರಕರಣ ನಮಗೆ ಎದ್ದು ಕಾಣ್ತಾ ಇದೆ ಈ ಹುಬ್ಬಳ್ಳಿ ನಗರದಲ್ಲಿ ಪೊಲೀಸ್ ಇಲಾಖೆಗೆ ಹೋಗಿ ಒಂದು ಮನವಿಯನ್ನ ಕೊಟ್ಟಾಗ ಕಂಪ್ಲೇಂಟ್ ಅನ್ನ ಕೊಟ್ಟಾಗ ನೀವು ಹೀಗೆ ಬರ್ತಿರ್ತಾವು ಹೋಗ್ರಿ ಅಂತೇಳಿ ಕಳಿಸಿದ್ದು ಬಹುಶಃ ಆ ಮಗುವಿನ ಕೊಲೆಗೆ ಕಾರಣ ಆಗಿದೆ ಎನ್ನುವಂತಹದ್ದನ್ನು ನಾನು ಕೇಳಿದ್ದೇನೆ ನಾನು ಕೇಳ್ತೇನೆ ಎಲ್ಲದನ್ನೂ ಅಲಕ್ಷ್ಯ ಮಾಡೋದಾದ್ರೆ ಪೊಲೀಸ್ ಇಲಾಖೆ ಹಾಕ್ಬೇಕು ಅಂತ ಯಾರು ಅರ್ಜಿಯನ್ನು ಕೊಡ್ತಾರೆ ನೊಂದ ನೋವನ್ನು ತೋಡ್ಕೊಳ್ಳಕ್ಕೆ ಹೋಗ್ತಾರೆ ಅವರಿಗೆ ಕಾನೂನಿನ ರಕ್ಷಣೆ ಕೊಡಲಿಲ್ಲ ಅಂತಂದ್ರೆ ಪೊಲೀಸ್ ಇಲಾಖೆ ಯಾಕಬೇಕು ಅಂತ ಎದಕ್ಕೆ ಬೇಕಾಗಿದೆ ಅಂತಂದ್ರೆ ಬಹುಶಃ ಈ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಮಾತ್ರ ಪೊಲೀಸ್ ಇಲಾಖೆ ಐತೆ ಹೊರತಾಗಿ ಅನ್ಯಾಯವನ್ನು ಹತ್ತಿಕ್ಕಲಿಕ್ಕೆ ಪೊಲೀಸ್ ಇಲಾಖೆ ಇಲ್ಲ ಅನ್ನುವಂತಹದ್ದು ಬಹುಶಃ ನಮ್ಗೆ ಎದ್ದು ಕಾಣ್ತಾ ಇದೆ ಅನ್ನುವಂಥದ್ದು ದುರಂತ ಅಂತಂದ್ರೆ ಈ ಕಡೆ ಯಾವುದೂ ಕೂಡ ಸರ್ಕಾರನೂ ಗಮನ ಹರಿಸ್ತಾ ಇಲ್ಲ ಬಹಳಷ್ಟು ಹಿಂದೂ ಮಹಿಳೆ ರಕ್ಷಣೆ ಆಗಬೇಕು ಭಾರತದ ಮಹಿಳೆ ರಕ್ಷಣೆ ಆಗಬೇಕು ಇವೆಲ್ಲ ಭಾಷಣಗಳು ಕೇವಲ ವೇದಿಕೆಗೆ ಮೀಸಲಾಗ್ತಾ ಇದ್ದಾವೆ ಯಾವುದೇ ಒಂದೇ ಒಂದು ಕಾನೂನನ್ನು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ತರದೇ ಇರುವಂಥದ್ದು ಬಹುಶಃ ಇವರಿಗೆ ಆಡಳಿತವನ್ನು ಮಾಡಲಿಕ್ಕೆ ಬರೋದಿಲ್ಲ ಅನ್ನುವಂತಹದ್ದಕ್ಕೆ ಸಾಕ್ಷಿಯಾಗಿದೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ ಅಂತಕ್ಕಂಥದ್ದು ಇಲ್ಲಿ ಎಲ್ಲ ಹಿರಿಯರು ಸೇರಿ ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದಾರೆ ಅಂಜಲಿ ಕುಟುಂಬಕ್ಕೆ ಒಂದು ಸರ್ಕಾರಿ ನೌಕರಿಯನ್ನು ಆ ಕುಟುಂಬಕ್ಕೂ ಕೊಡಬೇಕು ಒಂದು ಸ್ವಂತ ಮನೆಯನ್ನು ಸುಸಜ್ಜಿತವಾದ ಮನೆಯನ್ನು ಕೊಡಬೇಕು ಅದರ ಜೊತೆಗೆ ಆ ಕುಟುಂಬಕ್ಕೆ ದೊಡ್ಡ ಮೊತ್ತದ ಪರಿಹಾರವನ್ನು ಕೊಡಬೇಕು ಅನ್ನುವಂತಹ ಬೇಡಿಕೆಯನ್ನು ನಮ್ಮ ಮನ್ಸೂರು ಮಠದ ಬಸವರಾಜ ಮಹಾಸ್ವಾಮಿಗಳವರು ಇಟ್ಟಿದ್ದಾರೆ ಆ ಬೇಡಿಕೆಯನ್ನು ಏನು ಇಟ್ಟಿದ್ದಾರೆ ಅದನ್ನು ಕೂಡ ಅದು ನಮ್ಮ ಬೇಡಿಕೆ ಆಗಿದೆ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಪರಿಹಾರವನ್ನು ಕೊಡೋದ್ರ ಜೊತೆಗೆ ಎರಡೂ ಪ್ರಕರಣಕ್ಕೆ ಒಂದು ವಿಶೇಷ ನ್ಯಾಯಾಲಯವನ್ನು ರಚನೆ ಮಾಡಿ ಅತಿ ಶೀಘ್ರದೊಳಗೆ ಎರಡೂ ಪಾಪಿಗಳಿಗೆ ಏಕಕಾಲಕ್ಕೆ ಮರಣ ದಂಡನೆಯನ್ನು ಮಾಡುವಂತಹ ಒಂದು ಕಾನೂನು ಬರಲೇಬೇಕು ಅನ್ನುವಂತಹ ಒಂದು ವಿಚಾರವನ್ನು ನಾನು ಹೇಳ್ತಾ ಇರೋದು ಒಂದೇ ಸಮಯದಲ್ಲಿ ಆ ನೇಹಾಳ ಕೊಲೆ ಮಾಡಿರ್ತಕ್ಕಂತಹ ಮಹಾಪಾಪಿಗೆ ಅಂಜಲಿಯನ್ನ ಕೊಲೆ ಮಾಡಿರ್ತಕ್ಕಂತಹ ಪಾಪಿಗೆ ಒಂದು ಬಹುದೊಡ್ಡ ಗಲ್ಲ ಶಿಕ್ಷೆಯನ್ನು ನೀವು ಒದಗಿಸಬೇಕು ಅಂದಾಗ ಮಾತ್ರ ಈ ನಾಡಿನ ಕಾನೂನು ರಕ್ಷಣೆ ಮಾಡಿದಂಗೆ ಆಗುತ್ತೆ ಅಂತಕ್ಕಂತಹ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಾಪಡ್ತೇವೆ ಶೀಘ್ರದೊಳಗೆ ಇದಕ್ಕೆ ಪರಿಹಾರ ಸಿಗದೇ ಇದ್ದರೆ ಅಂಬಿಗರ ಚೌಡಯ್ಯ ಪೀಠದ ಸ್ವಾಮಿಗಳ ಜೊತೆಗೆ ನಾವೆಲ್ಲ ಸ್ವಾಮಿಗಳು ಮುಖ್ಯಮಂತ್ರಿಗಳ ಹತ್ತಿರ ಹೋಗಿ ನ್ಯಾಯವನ್ನು ತಗೊಂಡು ಬಂದೇ ತೀರ್ತೇವೆ ಇಲ್ಲ ಅಂತಂದ್ರೆ ಅಲ್ಲಿ ಕುಂತೆ ತೀರ್ತೇವೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೊಂಡು ಜಿಲ್ಲಾಧಿಕಾರಿಗಳು ಬರಬೇಕು ಅನ್ನುವಂತಹ ಒಂದು ಕೂಗನ್ನು ಇಡ್ತಾ ಇದ್ದಾರೆ ಬಹುಶಃ ಇಲ್ಲಿಯವರೆಗೆ ಅವರು ಬರ್ತಾ ಇಲ್ಲ ಅಂತಕ್ಕಂಥದ್ದು ಬಂದಾರೆ ಬಂದಾರೆ ಅಂತ ಹೇಳ್ತಾ ಇದ್ದಾರೆ ನಾವು ಅಲ್ಲಿವರೆಗೆ ಮಾತಾಡ್ತೀವಿ ಎನ್ನುವಂತಹ ಮಾತನ್ನು ಇವರು ಹೇಳ್ತಾ ಇದ್ದಾರೆ ಈ ರೀತಿ ಆಗಬಾರ್ದು ಅಂತಕ್ಕಂತಹ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿಕೊಂಡು ನಿಮ್ಮೆಲ್ಲರ ಈ ಒಂದು ಬಿಸಿಲಿನೊಳಗೆ ನಿಂತಿರ್ತಕ್ಕಂತಹ ತಾಪ ಅದು ಸರ್ಕಾರಕ್ಕೆ ಶಾಪ್ ಆಗುವ ಪೂರ್ವದಲ್ಲಿ ಅದು ಅವರಿಗೆ ಮುಟ್ಲಿ ಅನ್ನುವಂತಹ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಕುಟುಂಬಗಳಿಗೆ ಎರಡೂ ಕುಟುಂಬಗಳಿಗೆ ನ್ಯಾಯವನ್ನು ಒದಗಿಸಿದೆ ಇದ್ದರೆ ನಾವು ಶೀಘ್ರದೊಳಗೆ ಮುಖ್ಯಮಂತ್ರಿಗಳ ಹತ್ರ ಒಂದು ನಿಯೋಗವನ್ನು ತೆಗೆದುಕೊಂಡು ಹೋಗ್ತೇವೆ ಅನ್ನುವಂಥ ಮಾತನ್ನು ಹೇಳಿ ನಾನು ಮಣ್ಣಿನ ದಿವಸ ಮಾತಾಡಿಸ್ಲಿಕ್ಕೆ ಮನೆಗೆ ಬಂದಂಥ ಸಂದರ್ಭದಲ್ಲಿ ಹೃದಯ ವಿಪ್ರಾವಕ ಘಟನೆ ಅದು ನೋಡಿ ಆಶ್ಚರ್ಯ ಅಂತಂದ್ರೆ ಗಂಡ ಹೆಂಡತಿ ಮದುವೆ ನಂತರದಲ್ಲಿ ಸುಖವಾಗಿ ಬಾಳೆ ಮಾಡೋದಿಲ್ಲ ಗಂಡ ವಿಪರೀತ ಹೆಂಡತಿಗೆ ತ್ರಾಸು ಕೊಡ್ತಾನೆ ಆ ಹೆಣ್ಮಗಳು ನಾಲ್ಕು ಮಕ್ಕಳನ್ನು ಹಡದ ಮೇಲೆ ನಾಲ್ಕು ಹೆಣ್ಣನ್ನು ಹಡದ ಮೇಲೆ ಆತ್ಮಹತ್ಯೆ ಮಾಡಿಕೊಂಡು ಅವಳು ಸತ್ತು ಹೋಗ್ತಾಳೆ ಅದರ ನಂತರದಲ್ಲಿ ಆ ನಾಲ್ಕು ಮಕ್ಕಳನ್ನು ಬಿಟ್ಟು ತಂದು ಎಲ್ಲೋ ಓಡಿ ಹೋಗ್ತಾನೆ ಆ ನಾಲ್ಕು ಮಕ್ಕಳನ್ನು ಈ ಒಂದು ವಯಸ್ಸಾದ ಅಜ್ಜಿ ಎಲ್ಲ ಕಲ್ಯಾಣ ಮಂಟಪಗಳಲ್ಲಿ ಕಸ ಹೊಡೆದು ಬಾಂಡೆ ಸ್ವಾಮನ ತಿಕ್ಕಿ ನಾಲ್ಕು ಮಕ್ಕಳನ್ನು ಜೋಪಾನ ಮಾಡ್ತಾಳೆ ಅದರೊಳಗೆ ಹಿರಿಯ ಮಗಳಾಗಿರ್ತಕ್ಕಂಥ ಅಂಜಲಿ ತಾನೂ ಕೂಡ ಅಜ್ಜಿಯ ಜೊತೆಗೆ ಅಲ್ಲಲ್ಲೇ ಕೆಲಸ ಮಾಡಲಿಕ್ಕೆ ಹೋಗಿ ಇಬ್ಬರೂ ಸೇರಿ ಎರಡು ಮಕ್ಕಳನ್ನು ಓದಿಸುವ ಪ್ರಯತ್ನವನ್ನು ಒಂದು ಮಗುವನ್ನು ಮದುವೆ ಮಾಡುವ ಪ್ರಯತ್ನವನ್ನು ಮಾಡಿದ್ದಾರೆ ಹದಿನೆಂಟು ತುಂಬಿದ ಕೂಡಲೇ ಮದುವೆ ಮಾಡಿದ್ದಾರೆ ಇಷ್ಟು ಕಠಿಣ ಪರಿಸ್ಥಿತಿ ಒಳಗೆ ಬದುಕ್ತಕ್ಕಂತಹ ಕುಟುಂಬಕ್ಕೆ ನೋವಿನೊಳಗನೆ ಇರತಕ್ಕಂಥ ನಿರಂಜನ ಹಿರೇಮಠ ಒಂದು ಲಕ್ಷ ರೂಪಾಯಿ ಹಣದಾನವನ್ನ ಸಹಾಯಧನವನ್ನ ನೀಡಿದರು ತಮ್ಮ ನೋವನ್ನು ಮರೆತು ಅವ್ರ ಕುಟುಂಬಕ್ಕೂ ಒಂದು ಲಕ್ಷ ರೂಪಾಯಿ ಕೊಟ್ಟನಲ್ಲ ಈ ನಾಡಿನೊಳಗಿರತಕ್ಕಂಥ ಶ್ರೀಮಂತರಿಗೆ ರಾಜಕೀಯ ನಾಯಕರಿಗೆ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಇದ್ರೆ ಈ ಕೂಡಲೇ ಪರಿಸ್ಥಿತಿ ಅಂಥವ್ರ ಕುಟುಂಬಕ್ಕೆ ನೆರವನ್ನು ಒದಗಿಸಬೇಕು ಅಂತಕ್ಕಂಥದ್ದು ಮಾಡಬಾರದ ಪಾಪದ ಕೆಲಸಕ್ಕೆ ಸಾಕಷ್ಟು ಹಣ ಸಹಾಯವನ್ನು ಮಾಡ್ತಾ ಇದ್ದೀರಿ ಈ ಕುಟುಂಬಕ್ಕೆ ನೆರವಿಗೆ ಬರಬೇಕು ಅಂತಕ್ಕಂಥದ್ದು ಮೂರು ಸಾವಿರ ಮಠದ ಜಗದ್ಗುರುಗಳವರು ಆ ಎರಡೂ ಮಕ್ಕಳನ್ನು ಮಠದಿಂದ ಓದಿಸ್ತೇವೆ ಅಂತ ಒಂದು ಮಾತನ್ನ ಹೇಳಿದ್ರೆ ಆ ಎರಡು ಮಕ್ಕಳನ್ನ ದತ್ತಕ್ಕೆ ತೆಗೆದುಕೊಂಡು ನಾವು ಮದುವೆ ಮಾಡುವವರಿಗೆ ಅವರ ಜವಾಬ್ದಾರಿಯನ್ನು ಹೊರತೇವೆ ಶಿರಾಟಿ ಮಠ ಮತ್ತು ಬಾಲ್ಯ ಮಠದಿಂದ ಅನ್ನುವಂತ ಮಾತನ್ನ ನಾವು ಕೂಡ ಹೇಳಿದ್ದೇವೆ ಒಟ್ಟಾರೆ ಅತ್ಯಂತ ಬಡ ಕುಟುಂಬ ಆಗಿರೋದ್ರಿಂದ ಈ ಕುಟುಂಬದ ಬೆನ್ನಿಗೆ ಕೂಡಲೇ ಎಲ್ಲ ಸಮಾಜ ಮುಂದೆ ಬರಬೇಕು ಸರ್ಕಾರ ಮುಂದೆ ಬರಬೇಕು ಜೊತೆಗೆ ಮಾನವೀಯತೆ ಇರತಕ್ಕಂತವರೆಲ್ಲರೂ ಎಲ್ಲರೂ ಬರಬೇಕು ಅಂತಕ್ಕಂತಹ ಒಂದು ವಿಚಾರವನ್ನ ಈ ಬಹಿರಂಗ ವೇದಿಕೆಯಲ್ಲಿ ಹೇಳಿಕೆ ಪಡ್ತಾ ಶೀಘ್ರ ೊಳಗೆ ನಾವು ನ್ಯಾಯವನ್ನು ಕೇಳುವಂತಹ ಪ್ರಯತ್ನ ಮಾಡ್ತೇವೆ ಆಗದೇ ಇದ್ದಂತಹ ಸಂದರ್ಭದಲ್ಲಿ ನಾವು ಮುಖ್ಯಮಂತ್ರಿಗಳ ಹತ್ರ ಒಂದು ನಿಯೋಗವನ್ನು ತೆಗೆದುಕೊಂಡು ಹೋಗುತ್ತೇವೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ವೇದಿಕೆಗೆ ಬರ್ತಾ ಇದ್ದಾರೆ ವೇದಿಕೆ ಮೇಲೆ ಬರಬೇಕು ಅವರ ಮೂಲಕ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ ನಮ್ಮ ಮನವಿ ಏನಿದೆ ಅಂತಕ್ಕಂತಹದ್ದನ್ನು ಅಂಬಿಗರ ಚೌಡಯ್ಯದ ಪೀಠದ ಸ್ವಾಮೀಜಿಯವರು அதна மணிவிपत्रரவன ஓதுಬೇಕು ಅದರ ಜೊட்டிகே மணிவேயன ನಾವು அவருக்கு சமர்ப்பணையன मारतेवे நானோடு தார்வார்கர் லான் ஹால் பெர்ஃபெக்ட் செட் ஃபார் எ லெட்டேங் ரிசெம் தார்வார்கர் லான் ஹால் குட் டைம் பியூட்டிஃபுல் ஹால் லெட்ஸ் सेलिब्रेट யுவர் பார்ட்டيز அண்ட் ஈவென்ட்ஸ் தார்வார்கர் லான் ஹால் மோரன ஐகான் ஐம் லெஜியஸ்ட் வெனூ வெட்டிங் ஈவென்ட் எங்கேஜ்மென்ட் செ레மனி बर्थडे பார்ட்டيز ஸ்கூல் அண்ட் காலேஜ் ஈவென்ட்ஸ் ஆர் अदर ஈவென்ட்ஸ் என்ஜாய்அபிள் அட்மாஸ்பியர் வித் ஹை டெக் செக்யூரிட்டி பார்க்கிங் அவேலபிள் மெனூரேபிள் मोस्ट விசிட் தார்வார்கர் லான் ஹால் ರೋಡ್ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಗೆ ಭೇಟಿ ನೀಡಿ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು ಪ್ರತಿ ಭಾನುವಾರ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ ನೀವು ಭೇಟಿ ನೀಡಬೇಕಾದ ಸ್ಥಳ ಓಲ್ಡ್ ಡಿಎಸ್ಪಿ ಸರ್ಕಲ್ ಬಿಎಸ್ಎಲ್ ಆಫೀಸ್ ನಿಯರ್ ಕೆಸಿ ಪಾರ್ಕ್ ಧಾರವಾಡ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು